ಅಲ್ಲಿ ಸುಮಾರು ತೊಂಬತ್ತೈದು ಸಾವಿರದ ಮುನ್ನೂರ ಜನರ ಲೀಸ್ಟನ್ನು ಅಲ್ಲಿ ಮಾಡಿದ.
ಇಂಡಿಯಾ ಗೇಟ್ ಬಗ್ಗೆ ಹೇಳಿದಂಥ ಒಂದು ಹೇಳಿಕೆಯನ್ನ ನಾನು ಹಿಂಪಡೆದಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀನಿ.
ಆಗಸ್ಟ್ ಹದಿನೈದರಂದು ನಗರದ ಬೆಸನೀರು ಮುದ್ದಪ್ಪ ಪ್ರೌಢಶಾಲಾ ಮೈದಾನದಲ್ಲಿ ನಡೆದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ವೇದಿಕೆ ಕಾರ್ಯಕ್ರಮದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೆಚ್ಚಿನ ಸೇವೆ ಸಲ್ಲಿಸಿದ ಹೋರಾಟಗಾರರ ಸಂಖ್ಯೆ ಹೇಳಬಾರದು ಆಗಿತ್ತು. ಇದರಿಂದ ಕೆಲವರು ಚರ್ಚೆ ವಿವಾದ ಮಾಡಬಾರದು. ನನಗೆ ಆ ಕ್ಷಣದಲ್ಲಿ ಹಿರಿಯರು, ಅನುಭವಿಗಳು, ಮಾಹಿತಿ ಸಂಗ್ರಹಿಸುವಂತವರು ಮಾಹಿತಿ ನೀಡಿದ್ದರು. ಅದರಂತೆ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದೆ. ಅದರಿಂದ ಆ ಹೇಳಿಕೆಗೆ ಯಾರೂ ಕೂಡ ಚರ್ಚೆ ವಿವಾದ ಮಾಡುವುದು ಬೇಡ, ಹೇಳಿಕೆ ಹಿಂಪಡೆದಿದ್ದೇನೆ ಎಂದು ಶಾಸಕ ಟಿ ರಘುಮೂರ್ತಿ ತಾಲೂಕು ಕಚೇರಿಯಲ್ಲಿ ನಡೆದ ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ಮಾಧ್ಯಮದೊಟ್ಟಿಗೆ ಹೇಳಿಕೆ ಹಿಂಪಡೆದಿದ್ದಾರೆ.
ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಬಂತು. ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನು ನಮಗೆ ಸ್ವಾತಂತ್ರ್ಯವನ್ನ ಪಡೆದ್ರು ಭಾರತ ದೇಶದ ಯಾರ್ಯಾರೆಲ್ಲ ಮಹಾತ್ಮರು ಅವತ್ತು ಹೆಚ್ಚಿನದಾಗಿ ಸೇವೆ ಸಲ್ಲಿಸಿದ್ರು ಅಂತ ಹೇಳಿ ಇಂಡಿಯಾ ನವದೆಹಲಿ, ನಮ್ಮ ದೇಶದ ರಾಜಧಾನಿ ನವದೆಹಲಿಯಲ್ಲಿ ಇಂಡಿಯಾ ಗೇಟ್ ಏನಿದೆ ಅಲ್ಲಿ ಸುಮಾರು ತೊಂಬತ್ತೈದು ಸಾವಿರದ ಮುನ್ನೂರ ಜನರ ಲೀಸ್ಟನ್ನು ಅಲ್ಲಿ ಮಾಡಿದ. ಅದರಲ್ಲಿ ಕ್ಯಾಸ್ಟ್ ವೈಸ್ ಏನ್ ನಾವು ಧರ್ಮ ಅಂತೀವಿ, ಜಾತಿ ಅಂತೀವಿ, ಅದನ್ನ ಗಮನಿಸಿದಂತ ಸಂದರ್ಭದಲ್ಲಿ ಮುಸ್ಲಿಂಗವರು ಜನಾಂಗದವರು ಅರವತ್ತೊಂದು ಸಾವಿರದ ಮುನ್ನೂರ ತೊಂಬತ್ತೈದು ಜನರು, ಸಿಖ್ಖರು ಎಂಟು ಸಾವಿರದ ಐವತ್ತು ಜನರು, ಹಿಂದೂಗಳು ಬ್ಯಾಕ್ವರ್ಡ್ ಹದಿನಾಲ್ಕು ಸಾವಿರದ ನಾನ್ನೂರ ಎಂಬತ್ತು, ಹಿಂದೂಸ್ ದಲಿತರು ಅಂತ ಹೇಳಿ ಹತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು, ಹಿಂದೂಗಳು ಅಂದ್ರೆ ಮೇಲ್ವರ್ಗದ ಜನ ಅಂತ ಏನ ನಾವು ಕರಿತೀವಿ ಅವರು ಐನೂರ ತೊಂಬತ್ತೆಂಟು ಜನ. ಒಟ್ಟಾರೆಯಾಗಿ ತೊಂಬತ್ತೈದು ಸಾವಿರದ ಮುನ್ನೂರು ಜನಗಳು ಅದರಲ್ಲಿ ಭಾಗವಹಿಸಿ ತಮ್ಮ ತ್ಯಾಗ ಬಲಿದಾನವನ್ನ ಮಾಡಿದ್ದಾರೆ. ಜೊತೆಗೆ ಎಲ್ಲ ಧರ್ಮ ನೋಡಿ, ಸ್ವಾತಂತ್ರ್ಯ ಹೋರಾಟ ಯಾವ ರೀತಿ ಆಗಿತ್ತು ಅಂದ್ರೆ ಏನು ಸಾವಿರದ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಹದಿಮೂರು ನಾಲ್ಕು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೀತು. ಆ ಹತ್ಯಾಕಾಂಡವನ್ನ ಬ್ರಿಟಿಷ್ ಅಧಿಕಾರಿ ಸ್ವಾತಂತ್ರ್ಯ ಹೋರಾಟದ ಮೇಲೆ ಆ ಅಧಿಕಾರಿ ಜನರಲ್ ಒಡೆಯರ್ ಅನ್ನೋರು ಆಜ್ಞೆ ಮಾಡ್ತಾರೆ, ಜನರಲ್ ಅಡೇಯರ್ ಅನ್ನೋರ್ಗೆ ಇವ್ರ ಮೇಲೆಲ್ಲ ಗುಂಡಿನ ದಾಳಿಯನ್ನು ಮಾಡಿ ಅಂತ ಹೇಳಿ. ಆ ಘಟನೆಯನ್ನ ಉಧಮ್ ಸಿಂಗ್ ಅನ್ನೋ ಅವರು ಆ ದೃಶ್ಯವನ್ನ ಕಣ್ಣಾರೆ ಕಾಣ್ತಾರೆ. ಅವರು ಅದ್ರ ನಂತರ ಇಪ್ಪತ್ತೊಂದು ವರ್ಷಗಳ ನಂತರ ಏನು ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಆ ಇಂಗ್ಲೆಂಡ್ಗೆ ಹೋಗಿ ಲಂಡನ್ ಇರ್ತಕ್ಕಂಥ ಅವ್ರ ಮನೆಯನ್ನ ಹುಡುಕೊಂಡು ಹೋಗಿ ಏನ ಒಡೆಯರನ್ನವರು ಆಜ್ಞೆ ಮಾಡಿದ್ರು, ಅವರ ಮನೆಯನ್ನ ಹುಡುಕೊಂಡು ಹೋಗಿ ಅವ್ರಿಗೆ ಗುಂಡಿಟ್ಟು ಸಾಯಿಸ್ತಾರೆ ಉಧಮ್ ಸಿಂಗ್ ಅವರು. ಆ ಉಧಮ್ ಸಿಂಗ್ ಅವರಿಗೆ ಆವಾಗ ನ್ಯಾಯಾಲಯದಲ್ಲಿ ಅವ್ರು ಪ್ರಶ್ನೆ ಮಾಡ್ತಾರೆ ಜಡ್ಜ್ ಅವರು, ಏನು ನಿನ್ನ ಹೆಸರು ಅಂತ ಹೇಳಿ. ಆ ಸಂದರ್ಭದಲ್ಲಿ ಅವರು ತಮ್ಮ ಹೆಸರನ್ನ ರಾಮ್ ಮೊಹಮ್ಮದ್ ಸಿಂಗ್ ಆಜಾದ್ ಅಂತ ಹೇಳ್ತಾರೆ. ಏನು ಈ ಹೆಸರು ಬಹಳ ವಿಶೇಷವಾಗಿದೆ, ಈ ರೀತಿಯಾದ ಹೆಸರೇನು ಯಾವ್ದಂತ ಕೇಳಿದಾಗ ಅವ್ರ ಹೆಸರನ್ನ ಈ ರೀತಿಯಾಗಿ ಹೇಳ್ತಾರೆ. ಮಹಮ್ಮದ್ ಅಂದ್ರೆ ಮುಸ್ಲಿಮು, ಸಿಂಗ್ ಅಂದ್ರೆ ಸಿಕ್ಕು ಮತ್ತು ಆಜಾದ್ ಅಂದ್ರೆ ಸ್ವಾತಂತ್ರ್ಯ. ಈ ರೀತಿಯಾದ ಒಂದು ಹೆಸರನ್ನ ಹೇಳ್ತಾ ಹಿಂದೂ, ರಾಮ್ ಅಂದ್ರೆ ಹಿಂದೂ, ಮಹಮ್ಮದ್ ಅಂದ್ರೆ ಮುಸ್ಲಿಮು, ಸಿಂಗ್ ಅಂದ್ರೆ ಸಿಕ್ಕು, ಆಜಾದ್ ಅಂದ್ರೆ ಸ್ವಾತಂತ್ರ್ಯ. ಹಾಗಾಗಿ ಭಾರತ ದೇಶದಲ್ಲಿ ಎಲ್ಲ ಜಾತಿ ಎಲ್ಲ ಧರ್ಮದವರು ನಾವು ಜಾತ್ಯತೀತ ದೇಶವನ್ನ ಆಗ್ಬೇಕು, ಜಾತ್ಯತೀತವಾಗಿ ಬದುಕಬೇಕು ಅನ್ನೋದನ್ನ ಅಂಶಗಳನ್ನ ನಾವು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಾವೆಲ್ಲ ಮನಗಬೇಕಾಗಿದೆ. ಬಂಧುಗಳೇ, ನಿಮ್ಗೆಲ್ರಿಗೂ ಇನ್ನೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಸ್ವಾತಂತ್ರ್ಯ ಹೋರಾಟಗಾರರು ಇಷ್ಟು ಜನ ಅಂತ ನಾನು ಹೇಳಿದೆ. ಅದು ಆಮೇಲೆ ನ- ಇದನ್ನ ಈ ಮಾಹಿತಿಯನ್ನ ನಮಗೆ ಒಬ್ಬರು ನಮ್ಮ ಪಕ್ಷದವರು ಬಹಳಷ್ಟು ಹಿರಿಯರು, ಬಹಳಷ್ಟು ಮಾಹಿತಿಯನ್ನು ಸಂಗ್ರಹಿಸಂಥವ್ರು ಆ ಮಾಹಿತಿಯನ್ನ ಕೊಟ್ಟಿದ್ರು. ಎಲ್ಲೋ ಒಂದ್ ಕಡೆಗೆ ನನಗೆ ಅರಿವು ಬಂದಿದೆ. ಆ ಆ ಒಂದು ಕಾಂಟ್ರವರ್ಸಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ನಾನು ಏನು ಸ್ಟೇಟ್ಮೆಂಟ್ ಕೊಟ್ಟೆ ಅದನ್ನ ನಾನು ಹಿಂದಕ್ಕೆ ಪಡಿತೀನಿ. ಅದಕ್ಕೆ ಬೇಕಾದಂಥ ಚರ್ಚೆಗಳು, ವಿವಾದಗಳು ಬೇಡ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಅದಕ್ಕೆ ಬೇಕಾದಂಥ ಮಾಹಿತಿಯನ್ನು ಇನ್ನೊಂದ್ಸಲ ಒದಗಿಸ್ತೀನಿ. ಒಟ್ಟಾರೆಯಾಗಿ ನಾನು ಹೇಳ್ದಂಥ ಆ ಇಂಡಿಯಾ ಗೇಟ್ ಬಗ್ಗೆ ಹೇಳ್ದಂಥ ಒಂದು ಹೇಳಿಕೆಯನ್ನ ನಾನು ಹಿಂಪಡೆದಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೀನಿ. ಧನ್ಯವಾದ.